ಹಲೋ, ಬಂದ್ಬಿಡ್ತೀನಿ. ಆ? ಅಯ್ಯಯ್ಯೋ! ಏಯ್, ನಿನ್ನೆ ಸ್ವಲ್ಪ ಇಲ್ಬಾ.
ಏನ್ರಿ?
ನಾನು ಹುಡ್ಕೊಂಡು ಒಬ್ನು ಬರ್ತಾನೆ.
ಹ್ಮ್.
ನನ್ನ ಕೇಳಿದ್ರೆ ಇಲ್ಲ ಅಂತ ಹೇಳ್ಬಿಡು. ಯಾವಾಗ ಬರ್ತಾನಂತ ಕೇಳಿದ್ರೆ ಗೊತ್ತಿಲ್ಲ ಅಂದ್ಬಿಡು. ಅರ್ಥ ಆಯ್ತಾ?
ನಿಮ್ಗೇನಾಯ್ತು? ನನ್ ಕಣ್ಮುಂದೆ ಮನೇಲೇ ತಾನೇ ಇದೀರ ನೀವು? ಯಾಕ್ ಸುಳ್ಳ್ ಹೇಳ್ತಾ ಇದೀರ? ಏನಾಯ್ತು ನಿಮ್ಗೆ?
ಯಾಕೆ ಹೇಳಿದ ಮಾತನ್ನೇ ಕೇಳ್ತಾ ಇಲ್ಲ? ನಾನೇನ್ ಹೇಳ್ತೀನೋ ಅದನ್ನ ಮಾತ್ರ ಮಾಡು. ಅರ್ಥ ಆಯ್ತಾ?
ಅಯ್ಯೋ ರಾಮ! ಯಾಕ್ ಈ ಥರ ಇದೀರೋ? ಏನಾಯ್ತು ನಿಮ್ಗೆ ಇವಾಗ?
ಅಯ್ಯೋ, ಏನೇ ಸುಮ್ಮನೆ ಹಿಂಸೆ ಮಾಡ್ತಾ ಇದೀಯಾ?
ಹ್ಮ್.
ನಿನಗೆ ಹೇಗೆ ಅರ್ಥ ಮಾಡ್ಸೋದು? ಯಾಕೆ ಈ ತರ ನನ್ನ ಪ್ರಾಣನ ಹಿಂಡ್ತಾ ಇದೀಯಾ? ಅಯ್ಯೋ, ನಿನ್ನ ಇಟ್ಕೊಂಡು ನಾನು ಎಲ್ಲ ನನ್ನ ಹಣೆ ಬರ. ಅವನ ಹತ್ರ ನಾನು 2 ಲಕ್ಷ ಸಾಲ ಇಸ್ಕೊಂಡಿದ್ದೀನಿ. ಅದನ್ನ ನನಗೆ ಕೊಡಕ್ಕಾಗ್ತಿಲ್ಲ. ಅದಕ್ಕೆ ಮನೆ ಹುಡ್ಕೊಂಬಂದಿದ್ದಾನೆ. ಇವಾಗಾದ್ರೂ ಅರ್ಥ ಆಯ್ತಾ?
ಏನಂದ್ರಿ? 2 ಲಕ್ಷ ರೂಪಾಯಿ ಸಾಲ ತಗೊಂಡ್ರಾ? ಯಾಕ್ರೀ ತಗೊಂಡಿದ್ದು?
ಹೇಯ್, ನಿನಗೆ ಕತೆ ಹೇಳಕ್ ಟೈಮ್ ಇಲ್ಲಮ್ಮ. ನಾನು ಹೇಳೋದ್ ಮಾತ್ರ ಅವನ ಹತ್ರ ಹೇಳು ಪ್ಲೀಸ್.
ಸರಿ ಸರಿ, ನಾನ್ ನೋಡ್ಕೊತೀನಿ, ನೀವ್ ಒಳಗೋಗಿ.
ಹ್ಮ್. ಹ್ಮ್.
ಯಾರ್ ಬೇಕ್ರಿ?
ಮುಖೇಶ್, ಏಯ್ ಮುಖೇಶ್!
ನಾನ್ ಕೇಳ್ತಾನೇ ಇದೀನಿ, ಯಾಕ್ ಈ ಥರ ಕಿರ್ಚ್ಕೊತೀರ?
ಮುಖೇಶ್ ಇಲ್ವಾ?
ಅವ್ರು ಈಗ್ತಾನೇ ಹೊರಗ್ಹೋದ್ರು. ಹೌದು, ನೀವ್ಯಾರು?
ನಾನು ಅವ್ನಿಗೆ ತುಂಬ ಬೇಕಾಗಿರೋನೆ.
ಅವ್ರಿಲ್ಲ ರೀ, ಈಗ್ತಾನೇ ಅವ್ರ್ ಹೊರಗ್ಹೋದ್ರು. ಅಲ್ಲ, ಯಾತಕ್ ಅವ್ರನ್ ನೋಡಕ್ ಬಂದ್ರಿ?
ಹ್ಮ್.
ಹಲೋ ಹಲೋ, ನಾನ್ ಕೇಳ್ತಾನೇ ಇದೀನಿ, ನೀವ್ ಪಾಡಿಗ್ ಒಳಗ್ ಬರ್ತಾ ಇದೀರ. ಹ್ಮ್.
ಹ್ಮ್. ಹ್ಮ್.
ಯಾರ್ರೀ ನೀವು? ನಾನ್ ಕೇಳ್ತಾನೇ ಇದೀನಲ್ವಾ, ಏನ್ ಬೇಕು?
ನಾನಾ? ನಾನು ಮುಖೇಶ್ಗೆ 2 ಲಕ್ಷ ಸಾಲ ಕೊಟ್ಟಿದ್ದೀನಿ. ಅದು ಇವತ್ತವರೆಗೂ ತಿರುಗಿ ಕೊಟ್ಟಿಲ್ಲ. ಕೊಟ್ಟಿರೋ ಕಾಸನ್ನೆಲ್ಲ ತಿರುಗಿ ತೊಗೊಂಡೋಗೋಣ ಅಂತ ಬಂದಿದ್ದೀನಿ.
ಏನ್ರಿ ನೀವು? ನಿಮಿಗ್ ಅವ್ರ್ ದುಡ್ಡ್ ಕೊಡ್ಬೇಕಂದ್ರೆ ಅವ್ರತ್ರ ತಾನೇ ನೀವ್ಹೋಗ್ ಕೇಳ್ಬೇಕು. ಅವ್ರ್ ಇಲ್ದೇ ಇರುವಾಗ ಈ ಥರ ಮನೆಗ್ ಬಂದು ಕೇಳೋದೆಲ್ಲ ಸರಿಯಿಲ್ಲ ರೀ.
ಅದೆಲ್ಲ ಸರಿನೇ, ಆದರೆ ಅವ್ನು ಹೆಂಗೆ ನಾನು ಹಿಡಿಯೋದು? ನಾನು ಎಲ್ಲಾದರೂ ಅವನ್ನ ನೋಡಿದ್ರೆ ನನ್ನ ನೋಡಿದ ತಕ್ಷಣ ಎಸ್ಕೇಪ್ ಆಗ್ಬಿಡ್ತಾನೆ. ಸರಿ, ಫೋನಲ್ಲಾದರೂ ಮಾತಾಡೋಣ ಅಂತೇಳಿ ಫೋನ್ ಮಾಡಿದ್ರೆ ಅವ್ನು ಎತ್ತೋದೇ ಇಲ್ಲ. ಈ ರೀತಿ ಎಲ್ಲ ಮಾಡಿದ್ರೆ ನಾನು ಹೆಂಗ್ರಿ ಕೊಟ್ಟಿರೋ ಕಾಸು ತಿರುಗಿಸ್ಕೊಳ್ಳೋದು?
ನೀವ್ ಇಲ್ಲಿಂದ ಹೊರಗ್ ಹೋಗಿಲ್ಲಾಂದ್ರೆ ಪೊಲೀಸಿಗೆ ಫೋನ್ ಮಾಡಿ ದುಡ್ಡ್ ಕೇಳಿ ಟಾರ್ಚರ್ ಮಾಡ್ತಾ ಇದೀರಂತ ಕಂಪ್ಲೇಂಟ್ ಕೊಟ್ಟೆ ಅಂತ ಇಟ್ಕೊಳಿ, ಮತ್ತೆ ನಿಮ್ಗೇ ಕಷ್ಟ, ಜಾಗರ್ತೆ.
ಆಚೆ ಹೋಗಿರೋನ್ ತಿರುಗು ಮನೆಗೆ ಬರಲೇಬೇಕಲ್ವಾ? ಅವಾಗ ಅವನನ್ನ ನೋಡ್ಕೋತೀನಿ.
ಆಂ, ನಿಮ್ಮಿಂದ ಆಗಿದ್ದ್ ನೋಡ್ಕೊಳಿ. ಛೇ!
ಪರವಾಗಿಲ್ವೇ, ಅವನ್ನ ಹೇಗೋ ನಿಭಾಯಿಸ್ ಕಳಿಸ್ಬಿಟ್ಟೆ. ಅವನ್ನ ನೋಡಿ ನನ್ನ ಜೀವನೇ ಬಡ್ಕೊಂಡ್ಬಿಡ್ತು.
ಏನ್ರಿ ನೀವು ಇಂಥವ್ರತ್ರ ಹೋಗಿ ಸಾಲ ತಗೊಂಡಿದೀರಲ, ನೋಡಿದ್ರಾ ಮನೆಗ್ ಬಂದು ಹೇಗ್ ಮಾನ ತೆಗೀತಾ ಇದಾನೆ ಅಂತ? ಇನ್ಮುಂದೆನಾದ್ರೂ ಇಂಥವ್ರತ್ರ ಜಾಗರ್ತೆಯಾಗಿರಿ. ಆಯ್ತು, ಯಾಕ್ರೀ ದುಡ್ಡ್ ತಗೊಂಡ್ರಿ?
ಬಿಸ್ನೆಸ್ಗೆ ದುಡ್ಡು ಸಾಕಾಗ್ತಾ ಇಲ್ಲ ಅಂತ ಅವನ ಹತ್ರ ಸಾಲ ಇಸ್ಕೊಂಡೆ.
ಹೌದಾ! ಮೊದ್ಲೇ ನನ್ಹತ್ರ ಹೇಳಿರ್ಬೋದಿತ್ತಲ. ಆಯ್ತು, ಇವಾಗ್ಲಾದ್ರೂ ಹೇಳುದ್ರಲ.
ಆ?
ಈ ಚೈನನ್ನ ಅಡ ಇಟ್ಟು ಮೊದ್ಲು ಅವ್ನಿಗ್ ಕೊಡ್ಬೇಕಾಗಿರೋ ದುಡ್ಡನ್ನ ಕೊಟ್ಮುಗ್ಸಿ.
ಏಯ್.